ನೋಡ್ರಿ ಫ್ರೆಂಡ್ಸು, ನಮ್ಮ ಮನೆಯವರು ಆಫೀಸಿಂದ ಬಂದರು. ಬಂದು
ಟಮಾಟೆಯನ್ನು ಹೆಚ್ಚಾಕೊಂತೀನಿ.
ಟಮಾಟೆ ಹಣ್ಣು ಹೆಚ್ಚಾಕತ್ತಾರಂತ. ಈರುಳ್ಳಿ ಹೆಚ್ಕೊಂಡ್ರೆ ಟಮಾಟೆ ಹಣ್ಣು ಹೆಚ್ಚಾಕತ್ತಾರ. ಹಾಲು ಚಾಕಿಡ್ಬೇಕು. ಏನು ಮಾಡ್ತೀರಿ?
ಏನೋ ಒಂದು ಸ್ಪೆಷಲ್ ಮಾಡ್ತೀನಿ.
ಅದೇ ಏನು ಸ್ಪೆಷ ಹಾಂ
ಮಳೆ ಬರೋ ಅಂತೈತೆ, ಸ್ವಲ್ಪ ಖಾರ ಖಾರವಾಗಿ ಏನು ಮಾಡೋಣ ಚಾ ಜೊತೆ.
ಹಾಂ ಹೌದಾ? ಏನು ಏನು ಮಾಡ್ತಾರ ಗೊತ್ತಿಲ್ಲ. ಬ್ರೆಡ್ ತಂದಾರ ಇಲ್ಲಿ ಚಾದ ತಿನ್ನಕ್ಕೆ. ಈಗ ನಾನು ಚಾಕಿಡ್ತೀನಿ. ಅದು ಏನು ಮಾಡ್ತಾರೆ ನೋಡ್ತೀನಿ. ಅದು ಏನಂತ ಹೆಸರು ಹೇಳಕ್ಕೆ ತಯಾರಿಲ್ಲ. ಹಾಲು ಬಿಸಿ ಮಾಡಲೇ ನಂಗೆ ಚಾ ಕಷ್ಟ ತಗೊಂಬಿಡ್ಲೆ.
ಸಾಕಷ್ಟು ತಕ್ಕೋ.
ಹ್ಞೂ ನೋಡ್ರಿ ಇಲ್ಲಿ ಗೊಜ್ಜು ಮಾಡ್ಯಾರ, ಟೊಮೆಟೊ ಗೊಜ್ಜು ಇದು.
ಹ್ಞೂ, ಹಂಗೆ ತಿಕ್ಕು.
ಟೊಮೆಟೊ ಗೊಜ್ಜಿಗೆ ಬ್ರೆಡ್ ಮುರಿದು ಹಾಕ್ತಾರಂತ.
ತೆಗಿ ಇಲ್ಲಿ ಬಾ.
ನಾ ಏನು ಮಾಡ್ತಾರ ಅಂತ ಕ್ಯೂರಿಯಾಸಿಟಿ ಅಂತ ಕಾಯಕತ್ತಿದ್ದೆ. ಓವ ಅವ್ವ ಒಯ್ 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 ಸೋಕು. ಅವರಪ್ಪ ಬಂದಾನಂತ ಖುಷಿ ಖುಷಿ ಅದಿಲ್ಲ. ಹಾಂ ನೋಡಲ್ಲ ನೋಡ್ರಿ, ಬ್ರೆಡ್ ಮುರಿದು ಹಾಕ್ತಾರೆ. ಯಾವಾಗಾರ ಮಾಡ್ಕೊಂಡು ತಿಂದಿದ್ರೆ ಹಿಂಗೆ?
ಹ್ಞೂ, ಮಾಡ್ತೀನಿ.
ಯಾವಾಗ ಯಾವಾಗ ಮಾಡ್ತಿದ್ರಿ? ಚಾ ಕುದಿಯಾಕತ್ತೈತಿ ನೋಡೋಣ ಹೆಂಗಿರುತ್ತೆ ಮಾಡ್ರಿ.
ಮಳೆಗ ಮಳೆಗಾಲಕ್ಕೆ ಹಿಂಗೆ ಬ್ರೆಡ್ಡು, ಟೊಮಾಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಷ್ಟಿದ್ರು ಬಿಟ್ಟರು ಸಾಕು.
ಹಾಂ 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 ಹ್ಞೂ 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 ಮಾಡ್ಕೊಂಡು ತಿಂತಿದ್ರೇನು?
ಹ್ಞೂ,
ಅಷ್ಟೇನಾ?
ತಡಿ,
ಗೊಜ್ಜು ಭಾಳ ಆಗಲ್ಲ ಅದು.
ತಳ ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಮಾಡಂತೀನಿ.
ಹ್ಞೂ ನಾವ್ಯಾ ತಿಂತೀಯ ನೀನು? ನೀನು ತಿಂತೀಯ ಬ್ರೆಡ್ ಒಗ್ಗರ್ಣಿ? ಹಾಂ, ಬ್ರೆಡ್ ಒಗ್ಗರ್ಣಿ ಅದು.
ಬ್ರೆಡ್ ಒಗ್ಗರಣೆ, ನೀರು ಉಪ್ಪಿಟ್ಟು.
ಹ್ಞೂ ಹ್ಞೂ
ಹಾಂ
ತಿಂತಿದ್ರೇನು ಬ್ಯಾಚುಲರ್ ಇದ್ದಾಗ?
ಹಾಂ, ಬ್ಯಾಚುಲರ್ ಇದ್ದಾಗ, ಯಾಕಂದ್ರೆ ಜನ ಜಾಸ್ತಿ,
ಹಾಂ
ಅಮೌಂಟ್ ಕಡಿಮೆ, ಪೇಮೆಂಟ್ ಕಡಿಮೆ, ಎಲ್ಲರೂ ಶೇರಿಂಗ್ ಒಳಗಿರ್ತಿತ್ತು.
ಹ್ಞೂ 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 ಹೊಟ್ಟೆ ಹಸ್ದಾಗ ಹಿಂಗೆ ಮಾಡ್ಕೊಂಬಿಡೋದು.
ಹಿಂಗೆ ಮಾಡ್ಬೇಕು. ಹಿಂಗೆ ಮಾಡಿದ್ರೆ ಸ್ವಲ್ಪ ಈಡಾಗ್ತೈತೆ, ಎಲ್ಲರೂ ಹೊಡಿತಾ ಇರೋದು ಹಾಕ್ಕೊಂಡು.
ಹ್ಞೂ ಹ್ಞೂ ಈಕಿ ನೋಡ್ರಿ ಇಲ್ಲ, ಬರೀ ನಿದ್ದೆ ಹೊಡೆದಾಳ ಇವತ್ತು. ನಮ್ಮ ನವಕ್ಕ ನಿದ್ದೆ ಬಡಿಕಿ.
ನಿದ್ದೆ ಬಡಿಕಿದು ಇದು ಗೊಂಬಿದು, ಇದು ಗೊಂಬಿ, ಇದು ಸ್ಮೈಲಿಂಗ್ ಗೊಂಬಿ. ಹ್ಞೂ ಚಲೋ ಇದ್ರಷ್ಟೇ ಚಲೋ ಐಕಿ ನಮ್ಮ ನವಕ್ಕ. ಅಳಾಕ ಕುಂತ್ಬಿಟ್ರೆ ಅಷ್ಟೇ ನಮ್ಮನ್ನ ಜೀವ ತಿಂದ್ಬಿಡ್ತಾ. ಸಾಕು ಬಿಡ್ರಿ, ಚಾದಾಗ ಬ್ರೆಡ್ ತಿನ್ನಕ್ಕೆ ಬರ್ತೈತಿ.
ಹಾಂ, ನೀವು ತಿನ್ನಿರಿ.
ನಾವಂಕರ ಒಂದಿನೂ ತಿಂದಿಲ್ಲ ಅಂತ ತಿಂದು ತಿಂದ ಹೊಟ್ಟೆ ಇಂಥದ್ದಾಗೈತೆನ. ಹಾಂ ಹಾಂ ಅವಾಗಂತ್ರ ಚಿಕನ್ನು ಮಟನ್ ಫಿಶ್ ಜಗ್ಗು ತಿಂತಿದ್ರಂತ.
ಹಾಂ,
ಯಾವಾಗ ನನ್ನ ಮದುವೆ ಆಗಿ ಬಂದ್ರೆ ನೋಡು ಎಲ್ಲ ಕಡಿಮೆ ಆಗ್ಬಿಡ್ತು,
ಅವಾಗ ವನವಾಸ ಚಾಲು.
ಎಲ್ಲ ಕಡಿಮೆ ಆಗೈತೆ ನೋಡ್ರಿ. ಹೊಟ್ಟೆ ಒಂದು ಭಾಳ ಐತಿ ಅದು, ನಾನ್ ವೆಜ್ ತಿಂದು ತಿಂದ ಹಂಗಾಗೈತೆ ಅದು. ಇನ್ನೊಂದು ಹೆಂಗೆ ಗೊತ್ತಾ ಫ್ರೆಂಡ್ಸು, ಇವರು ಹಣ್ಣು ಬೇಕು, ರೈಸ್ ಒಂದೊಂದು ಗಂಗಾಳ ರೈಸ್ ಇದ್ಬಿಟ್ರೆ ಬತ್ ಇನ್ನೇನು ಬೇಡ.
ಯಾಕೆ ರೊಟ್ಟಿ ತಿನ್ನಂಗಿಲ್ಲ ನೀನು?
ತಿಂತೀರಿ ಅನ್ನ ಜಾಸ್ತಿ, ಅನ್ನ ತಿಂದು ತಿಂದ ಅದು ಕೊಬ್ಬು ಜಾಸ್ತಿ ಆಗಿರೋದು ಹೊಟ್ಟೆಗೆ.
ಹ್ಞೂ ಹ್ಞೂ ಹ್ಞೂ
ವಾಕಿಂಗ್ ಹೋಗೋಣ ಅಂತೀವಿ, ನನಗೆ ಎದ್ದೇಳಕ್ಕಾಗವಲ್ದು ಬೆಳಿಗ್ಗೆ. ಬೆಳಿಗ್ಗೆ ಇಬ್ಬರು ಎದ್ದು ವಾಕಿಂಗ್ ಹೋಗೋಣ ಅಂತ ಮೊನ್ನೆ ಮಾತಾಡ್ಕೊಂಡಿದ್ವಿ. ನಾನೇ ಎಬ್ಬಿಸ್ಬೇಕಂತ ಇವ್ರಿಗೆ, ತಾವು ಎಬ್ಸಂಗಿಲ್ಲ, ಹೋಗಂಬಾ ಅಂತಂದು. ನಾನು ಎಬ್ಸಿದ್ರೆ ಹೋಗ ನಾಳೆ ಹೋಗಂಬಿಡ ಅಂತಾರೆ. ಒಂದಿಷ್ಟು ದಿನ ಮಾಡಿದ್ವಿ ಇಬ್ಬರು ಸೇರಿ. ನಂಗೆ ಒಬ್ಬಾಕಿಗೆ ಹೋಗೋಕ್ಕಾಗಲ್ಲ ಇಲ್ಲೇ ಬೆಂಗ್ಳೂರಾಗ ವಾಕಿಂಗ್, ಇಬ್ಬರು ಸೇರಿ ಹೋಗ್ಬೇಕು ಹೋದ್ರೆ. ಇಲ್ಲೇ ಆಯಿತಾ?
ಆಯಿತು,
ಏನು ಇದು ನಮ್ಮಕ್ಕ ಹೆಂಗೈತೇನು? ಹಾಂ ನಮ್ಮಕ್ಕ. ಹ್ಞೂ ಯಾರಿಗೆ ಸಾಲತ್ತಿದೆ?
ತೆಗಿ.
ನಮ್ಮಿತ್ತಾಗ ನವ್ಯಾಗ ನಾವು ಅಂಕರ್ ಚಾ ಬ್ರೆಡ್ ತಿನ್ನೋಣ, ಚಾ ಬ್ರೆಡ್ ತಿನ್ನೋಣವ ನಾವು. ಹ್ಞೂ ಹ್ಞೂ ಇರು, ತಿಂದು ನೋಡ್ತೀನಿ ಫಸ್ಟ್.
ಹ್ಞೂ, ತಗೋ.
ಚೆನ್ನಾಗಿದ್ರೆ ತಿಂತೀನಿ, ಇಲ್ಲಾಂದ್ರೆ ಇಲ್ಲ. ಏಯ್ ನಾವೇ ಬಡಿಸ್ತೀಯಲ್ಲ.
ನಮ್ಮಿ ಇಲ್ಲಿ ಬಾ.
ಉಪ್ಪು ಹಾಕಿರೇನ?
ಹ್ಞೂ
ವಾ ಹಾಂ ಬಂದ್ಲ ತಂಗಿ? ಅಯ್ಯಯ್ಯೋ ಹೌದವಾ.
ತಗೋ.
ಹ್ಞೂ ಹ್ಞೂ
ಹ್ಞೂ ಓ ಓ ಓ ತಂಗಿ ಬಂದ್ಲಾ?
ತಂಗಿ ಬಂದ್ಲಂತ.
ಹ್ಞೂ ಹಾಂ,
ನಿನಗೆ ತಿನ್ನಿಸ್ತೀನಿ ನಾವೇ.
ಹೆಂಗೆ ಚೆನ್ನಾಗೈತೆ?
ಹ್ಞೂ ಪರವಾಗಿಲ್ಲ, ತಿನ್ನಂಗೈತಿ.
ಹ್ಞೂ
ಹ್ಞೂ ತಗೊಮ್ಮ ಚಿನ್ನಿ. ಆಮ
ಹ್ಞೂ
ಆ ಮಾಡು. ಇಲ್ಲ ನೋಡ್ರಿ, ಈಕಿ ಬಾಯ ತೆಗಿವಳ. ಹ್ಞೂ ಹ್ಞೂ
ಚೆನ್ನಾಗಿಲ್ಲ?
ಹ್ಮ್, ಆಗಿದೆ. ಚೆನ್ನಾಗೈತಿ. ಸಾಸ್ ಹಾಕ್ಬೇಕಾಗಿತ್ತು ಇದಕ್ಕೆ.
ಅಕ್ಕೋ.
ಸಾಸ್ ಅಂತ ಚೆನ್ನಾಗಾಗೈತಿ, ರುಚಿ ಐತಿ. ನಾ ಇದನ್ನು ಮಾಡ್ಕೊಲಿಲ್ಲ, ಒಗ್ಗರ್ಣೆ ಕೊಡೋದು ಅಷ್ಟೇ, ಇನ್ನೇನಿಲ್ಲ. ಹೌದಿಲ್ಲ?
ಹ್ಞೂ ಹ್ಞೂ ಅರ್ಜೆಂಟ್ ಬೇಸಿಸ್.
ಮಸಾಲೆ ಹಾಕೋದು. ಹ್ಞೂ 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 ಈಕಿ ಖಾರದ್ದಾದ್ರೆ ಹೊಡಿತಾಳೆ ಈಕಿ.
ನಿನ್ನೆ
ನಿನ್ನೆ ಏನಾದ್ರು ಮಾಡ್ಕೊಡ್ಬೋದಾಗಿತ್ತು ಒಂದು ಬಂಡಲ್ ಬ್ರೆಡ್ ತಂದು.
ನಿನ್ನೆ
ನಿನ್ನೆ
ನಿನ್ನೆ ಆದ್ರೆ ಮಾಡ್ಕೊಡ್ಬೋದಿತ್ತು.
ಹಾಂ ಪನ್ನಿ ಏನದು ಎಷ್ಟು ತಗೊಂಡು ದುಡ್ಡು ಹೊತ್ತು ನಿನ್ನೆ. ಹಾಂ
ಹ್ಞೂ
ಹ್ಞೂ ಹ್ಞೂ ಹೌದು, ಇಲ್ಲದ ನೋಡ್ರಿ. ಏ ಏ ಅಂತ ನಗಾಕತ್ತಾಳ. ಹಾಂ ಬಾ ತಿನ್ನೋಣ ಬಾ, ತಗೊಂಬಾ ನಮಿತ ನಮ್ದು ಬಾ. ಓಡಾಡೋದ ಇಲ್ಲ ಈಗ, ಅವಾಗ ನಂಗೆ ಮನ್ಯಾಗ ನಾವಾಗ ಕರ್ಕೊಂಬರ್ಬೇಕು.
ಹಿಂಗೆ ನಡೀತ ಆಕಿ ಒಟ್ಟಾಗ ನಾವು ಹಿಂಗ ಹಿಂಗ ನಡಿಬೇಕು.
ಹ್ಞೂ ಚಲೋ ಆಗೈತ್ಯಾ?
ಹ್ಞೂ
ಹ್ಞೂ ತಾವು ಮಾಡಿದ ತಮ್ಗೆ ಚಲೋ ಆಗಿರುತ್ತೆ ಮತ್ತೆ.
ಹಾಂ
ಚೆನ್ನಾಗಾಗೈತೆ, ಅದಕ್ಕೆ ಟೇಸ್ಟ್ ಆಗೈತಿ.
ಹ್ಞೂ
ಒಗ್ಗರ್ಣೆ ಕೊಟ್ಟಿದ್ದೆ. ಹ್ಞೂ ತಿನ್ನು, ಅಪ್ಪನ ಜೊತೆ ತಿನ್ನು. ಆಕಿ ಸಾಸ್ ಹಾಕ್ಕೊಂಡು, ಟೊಮೆಟೊ ಸಾಸ್ ಕೈಲಿ ತಿನ್ನಿಸ್ಬೇಕು.
ಇನ್ನೂ ಟೇಸ್ಟ್ ಐತಿ.
ಹೌದಾ?
ಹ್ಞೂ ಹ್ಞೂ
ಟೊಮೆಟೊ ಸಾಸ್ ಹಾಕಿ. ಈಗ ನೋಡ್ರಿ, ಚಹಾ ಕುಡಿದ್ಬಿಟ್ಟು ನಮ್ಮ ಮನೆಯವ್ರಿಗೆ ನಿನ್ನೆ ವಿಡಿಯೋದಾಗ ಹೇಳಿದ್ದೆ ಬೇಗ ಬರ್ರಿ ಅಂತಂದು. ಒಂದಿಷ್ಟು ಕೆಲವೊಂದಿಷ್ಟು ಐಟಮ್ ಇದಾವು ಮನೆಗೆ ತರವು ಅಂತ ತರಕಂತಂದು ಹೊಂಟೀವಿ.
ಅಂಥದ್ದಿಲ್ಲ.
ಇಲ್ವಾ?
ಹ್ಞೂ
ಅವ ಚಲೋ ಬ್ರಷ್, ಹೌದಿಲ್ಲ?
ಹ್ಞೂ ಇದು ಇಲ್ಲ.
ಏನು?
ತಗೊಳ್ಳೆ ಇದು.
ಏ ಐತಿ.
ಎಲ್ಲೈತಿ?
ಐತಿ, ಮನ್ಯಾಗ ಐತಿ.
ಹ್ಞೂ ಕ್ಲಿಪ್ಪು
ಇದೊಂದು ಹಾಕೋ ಪೀತಾಂಬ್ರ.
ಕ್ಲಿಪ್ ಅಂದಲ್ಲ, ಅಲ್ಲದ.
ಹ್ಞೂ ಅಲ್ಲಿದ್ವಲ್ಲ, ಐತೇನ?
ಹಾಂ, ಎರಡು ಸೆಟ್ ಐತಿ.
ಹಾಂ, ಎರಡು ಅದಾವ. ಮ್ಯಾಟ್ ತಗೋ ನಾನು ಎರಡು ಬೇಡ ಬಿಡು, ಇನ್ನೂ ಅಕ್ಕಿ ತಗೋಬೇಕಲ್ಲ, ಹೌದಿಲ್ಲ?
ಇಲ್ಲದ ಕ್ಲಿಪ್.
ಅವ ಅವು
ಹ್ಞೂ
ಹ್ಞೂ ನೋಡಿರಿ, ಈಗ ಶಾಪಿಂಗ್ ಮಾಡ್ಕೊಂಬಂದ್ವಿ. ಸ್ವಲ್ಪ ಸ್ವಲ್ಪ ಅಂದ್ರೂ ಎರಡು ಸಾವಿರ ರೂಪಾಯಿ ಮ್ಯಾಗ ಹೋಯ್ತು. ಏನೇನು ತಂದೀವಿ ಅಂತ ನಾನು ತೋರಿಸ್ಬೇಕಂದ್ರೆ ನಾನು ತೋರಿಸ್ತೀನಿ ಅಂತ ಕುಂತಾಳ ಹಿರೇ ಮನುಷ್ಯಾಳ ಹಿರೇ ಮನುಷ್ಯಾಳ.
ನೀನು ಹೇಳ, ಹೆಸರು ಹೇಳ ನಾನು.
ಕೊತ್ತಂಬರಿ ಇದು ಪುದೀನ ಸೊಪ್ಪು ಚೆನ್ನಾಗಿತ್ತು, ಹಂಗಾಗಿ ತೊಗೊಂಬಂದೆ ಪಲಾವ್ ಗಿಲಾವ್ ಮಾಡೋಕೆ.
ಹ್ಮ್
ಆಮೇಲೆ ಇದು ಬಾಳೆಹಣ್ಣು ಚೆಂದಾಗಿಡಿ ಬಾಳೆಹಣ್ಣು.
ಬೀಳ್ತೈತಿ.
ಆಮೇಲೆ ಶೇಂಗಾ, ಮಳೆ ಬರ್ತಲ್ಲ ಸಾಯಂಕಾಲ ಹುರ್ಕೊಂಡು ತಿನ್ನಕ್ಕೆ ಬರ್ತಾವಂತ ತೊಗೊಂಬಂದೀನಿ. ಕ್ಲಿಪ್ಪು ಸ್ವಲ್ಪ ಇದ್ವಾ, ಅದಕ್ಕೆ ಸಾಲ್ತಿದ್ದಿಲ್ಲ, ಇದೊಂದು ಸೆಟ್ ಕ್ಲಿಪ್ ತೊಗೊಂಬಂದೆ. ಏ ನೀವು ಯಾವ ಹಣ್ಣದು? ಯಾವ ಹಣ್ಣು ನೀ ಹೇಳು, ನಾ ಗೆಸ್ ಮಾಡೋಕ್ಕೆ.
ಗೆಸ್ ಮಾಡು. ಗೊತ್ತಿಲ್ಲ.
ಹಣ್ಣಿನ ಹೆಸ್ರು ಗೊತ್ತಿಲ್ವಾ?
ಹ್ಮ್
ಯಾವ್ದದು?
ಹೇಳಿ.
ಪ್ಯಾರ್ಲಣ್ಣು.
ಹ್ಮ್
ನಾವು ಪ್ಯಾರ್ಲಣ್ಣು ಅಂತೀವಿ, ಇಲ್ಲಿ ಸೀಬೆಕಾಯಿ ಅಂತಾರೆ.
ಸಿಪ್ಪೆಕಾಯಿ ನಾ ತಿನ್ಬಾರ್ದು, ಇದನ್ನ ತಿನ್ಬಾರ್ದು, ಇಲ್ಲಿ ಏನೋ ಆಗಕ್ ಕುಂತೈತಿ.
ಫಾ ಫಾರಮ್ ಇದು. ಹ್ಞೂ ಬಿಡು, ನಾನು ನಾವೇ ತಿಂತೀವಿ ಹಣ್ಣಾದ್ಮೇಲೆ.
ಏನೋ ಕಾಳು.
ನನಗಂತೂ ಕಾಯಿ ತಿನ್ನೋ ಅದೃಷ್ಟ ಇಲ್ಲ. ಕಾಯಿ ತಿಂದೆ ಅಂದ್ರೆ ಹಲ್ಲು ಆಗಲ್ಲ. ಇದ ನೋಡ್ರಿ, ಮನೆ ಕೇಳಿದ್ರು ಯಾವ್ದು ಹಚ್ಕೊತೀರಿ ನೀವು ಕಲ್ ತಲೆ ಕಲರ್ ಅಂತಂದು. ಇದನ್ನ ಒಂದೊಂದು ಸಲ ಗೋದ್ರೇಜ್ ತರ್ತೀನಿ, ಒಂದೊಂದು ಸಲ ಗಾರ್ನಿಯರ್ ತರ್ತೀನಿ, ಯಾವ್ದು ಸಿಗುತ್ತಾ ಅಂತ ತರ್ತೀನಿ. ಬಟ್ ಜಾಸ್ತಿ ಇದನ್ನು ತರೋದು, ಇದು ಚೆನ್ನಾಗೈತಿ.
ಹ್ಮ್
ಪುಳಿಯೋಗರೆ
ಹ್ಮ್
ಬ್ರಷ್, ಪಾತ್ರೆ ತೊಳೆಯೋ ಬ್ರಷ್, ಅದು ಸಲುವಾಗೆ ಹೋಗಿದ್ದೀಗ. ಪಿತಾಂಬ್ರಿ ದೇವ್ರ ಸಾಮಾನು ತೊಳೆಯೋದು,
ಹ್ಮ್
ಹಪ್ಪಳ, ಡೈರಿ ಮಿಲ್ಕ್ ಚಾಕ್ಲೇಟ್ ಇಬ್ಬರಿಗೆ ಒಂದೊಂದು, ಅಕ್ಕ ತಂಗಿಗೆ. ಬಿಟ್ಟೋಗಿವಲ್ಲ ಅದಕ್ಕೆ. ಚಕ್ಕೆ ಖಾಲಿಯಾಗಿತ್ತು, ಸ್ವಲ್ಪ ಐತಿನ ಬರುತ್ತಂತ ತೊಗೊಂಬಂದೆ. ಏನದು? ಅಕ್ಕಿ ಹಿಟ್ಟು, ರೈಸ್ ಫ್ಲೋರ್, ವಿಜಯ ಕಂಪ್ನಿ ತಂದೀನಿ.
ಅಕ್ಕಿ ಹಿಟ್ಟು.
ಸಬ್ಕಾರ ಖಾಲಿಗಿದ್ವು, ಸಬ್ಕಾರ ತೊಗೊಂಬರಕ್ಕೆ ಹೋಗಿದ್ದೆ. ಮೇನ್ ಸಬ್ಕಾರ, ಮೊಸರು ತೊಳೆಯೋ ಬ್ರಷ್ಷು, ಕಡ್ಲೆ ಹಿಟ್ಟು, ಡೈರಿ ಮಿಲ್ಕ್ ಅಕ್ಕಗೊಂದು ನಿನಗೊಂದು, ದೀಪದ ಎಣ್ಣೆ. ಡಿ ಮಾರ್ಟಿಗೆ ಹೋಗಿಲ್ಲ, ಇಲ್ಲೇ ಹೊಂಟೀವಿ ಈಗ. ಇಲ್ಲೇ ಇಟ್ಟಿಟ್ಟು ಇಟ್ಟಿಟ್ಟು ತೊಗೊಂಬರ್ತೀವಿ. ಜೀರಿಗೆ ಕೆ ಪಿ ಎನ್ ಅಂತಂದು ಆಗೈತೆ, ಇಲ್ಲೇ ಹೋಗಿ ತೊಗೊಂಬಂದ್ಬಿಡ್ತೀವಿ. ಎರಡು ಒಳ್ಳೆಣ್ಣೆ ಪ್ಯಾಕೆಟ್, ಎಣ್ಣೆ ಪ್ಯಾಕೆಟು, ಏಲಕ್ಕಿ ಆತ. ಎರಡು ತೊಗೊಂಡೀನಿ, ಒಂದು ಸಾಲಲ್ಲ ನನಗೆ, ಕೂಲ್ ಜಾಸ್ತಿ ಅದಾವಲ್ಲ ಅದಕ್ಕೆ. ಇದು ಲ್ಯಾಕ್ಮಿ ಮಾಯ್ಶ್ಚರೈಸರ್ ಖಾಲಿಯಾಗಿತ್ತು. ನಮ್ಮ ನವ್ಯಾಗ ಪೌಡ್ರು ಇದು ಯಾಕೆ ಮಾಡ ಹಾಂ
ಆಮೇಲೆ ಬಂದ ಒಂದು ಲವಂಗ ಬೀಳ್ಸ್ಕೊಂಬಂದ.
ಏನದು?
ಲವಂಗ.
ಲವಂಗನೇ?
ಹ್ಞೂ.
ಹ್ಞೂ. ನಮ್ಮ ನವ್ಯ ಬಂದು ಗುಟ್ಲೆ ಮಾಡಿದ್ಲು.
ಅಳಾಕುಂತಿದ್ಲು ನೀವು ಹೋದಾಗ. ಹ್ಮ್.
ಹೌದಾ? ಸುಮ್ಮನೆ ಆದ್ಲ ಆಮೇಲೆ?
ಸುದೀಪಿನ ಸಾಂಗ್ ಐತಲ್ಲ, ಚೇಂಜ್ ಮಾಡಿದ ತಕ್ಷಣ ಹೇ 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 ಹೇ.
ಹ್ಞೂ ನಗ ಕುಂತ್ಬಿಟ್ಲನ.
ಹ್ಮ್.
ಹ್ಞೂ ಫ್ರಿಜ್ನಾಗ ಇಡು ನಾಳೆಗೆ.
ತುಂಬ್ಕೊ ಮುಂದ್ಕೊ.
ಹ್ಞೂ ಫ್ರಿಜ್ನಾಗ ಇಡು ಅದನ್ನ. ಯಾವ್ಯಾವ ಫ್ರಿಜ್ನಾಗ ಇಡ್ಬೇಕು ಅವ್ನ ಫ್ರಿಜ್ನಾಗ ಇಡು.
ಅಕ್ಕಿ ಹಿಟ್ಟು ಇದು
ಅಕ್ಕಿ ಹಿಟ್ಟು ಕಡಲೆ ಹಿಟ್ಟನ್ನ ಫ್ರಿಜ್ನಾಗ ಇಟ್ಬಿಡು.
ಕಡ್ಲೆ ಹಿಟ್ಟು.
ಹಾಂ, ಯೂಸ್ ಮಾಡ್ಬೇಕಾದ್ರೆ ತೊಕೊಳಕ್ಕೆ ಬರ್ತೈತಿ, ಇಲ್ಲಾಂದ್ರೆ ಹುಳ ಆಗಿಬಿಡ್ತಾವೆ. ಪುಳಿಯೋಗರೆ, ಚಕ್ಕೆ, ಹ್ಞೂ ಅಷ್ಟೇ ಫ್ರಿಜ್ನಾಗ ಇಡೋದು. ಪುದೀನ ಒಂದು ಕವರ್ನಾಗ ಹಾಕಿಡ್ಬೇಕು ಅಷ್ಟೇ ಅಲ್ಲ. ಇಷ್ಟಕ್ಕೆ ಎರಡು ಸಾವಿರ ರೂಪಾಯಿ ಯಪ್ಪ ದೇವ್ರೆ.
ಇಷ್ಟೇನಾ?
ಹ್ಞೂ ನೋಡೇವ್ವ. ಹ್ಞೂ ಏನು ತುಟ್ಟಿ ಏನು ತಾನ ಏನೈತಲ್ಲೇ ಅಂಥದ್ದು.
ಒಂಬತ್ತೊಂಬತ್ತು ಇದೊಂದು ಎಕ್ಸ್ಟ್ರಾ ಇದೊಂದು ಎಕ್ಸ್ಟ್ರಾ.
ಅಕ್ಕಿ ತರಕ್ಕೆ ಹೋಗಿದ್ದೆ, ಅಕ್ಕಿಗೆ ರೊಕ್ಕ ಸಾಲಿಲ್ಲ. ನಾನು ಎರಡು ಸಾವಿರ ಮೂರು ಸಾವಿರ ತೊಗೊಂಡೋಗಿದ್ದೆ, ಜಾಸ್ತಿ ಆಗತ್ತೆ ಆಗತ್ತೆ ಆಗಕತ್ತಿತ್ತು.
ಹ್ಞೂ.
ಅದಕ್ಕೆ ಅಕ್ಕಿ ಬಿಟ್ಟು ಬಂದ್ವಿ. ನಾಳೆ ಹೋಗಿ ತೊಗೊಂಬಂದ್ರಾತು.
ಹ್ಞೂ.
ಅದು ಸಾವಿರದ ಐನೂರು ರೂಪಾಯಿ, ಆರುನೂರು ಐತೆ ನಾ ಏನೇನು ಜಾಸ್ತಿ ಆಗೈತೆ ಅಕ್ಕಿ ಪ್ಯಾಕೆಟ್ ಇಪ್ಪತ್ತಾರು ಕೆ ಜಿದು. ಇಡುವಾಗ ಅವನು ಫ್ರಿಜ್ನಾಗ. ಯಪ್ಪ ದೇವ್ರೆ, ಏನು ತಿನ್ನಬೇಕು ಏನು ಬಿಡಬೇಕು. ಇಷ್ಟ ಐಟಮ್ಗೆನ ಎರಡು ಸಾವಿರದ ಇನ್ನೂರ ಚಿಲ್ಲರೆ ಆಗೈತಿ ನಮಿತ. ಅದಕ್ಕೆ ಹೇಳೋದು, ಚೆನ್ನಾಗಿ ಓದಿ ಲಕ್ಷಗಟ್ಟಲೆ ಪೇಮೆಂಟ್ ತೊಗೊತಾರೆ ನೋಡು, ಅಂಥವ್ರು ಜೀವನ ಮಾಡ್ಬೋದು ಈಗಿನ ಕಾಲದಾಗ.
ಹ್ಞೂ.
ಈಟು ಆಟು ಪೇಮೆಂಟ್ ತೊಗೊಳೋರ್ದು ಹಣೆ ಬರ ಇಷ್ಟ, ಹೌದಿಲ್ಲ ರೀ?
ನಾವೇ ನೋಡಲಿ.
ಅದಕ್ಕೆ ಚೆನ್ನಾಗಿ ಓದ್ಕೊ ಅಂತಂದು ಹೇಳೋದು.
ಹ್ಞೂ.
ಹ್ಞೂ ನಮ್ಮ ಕೈಯಾಗ ಸಂಬಳ ಚೆನ್ನಾಗಿ ಬಂದ್ರನ ಜೀವನ ಚೆನ್ನಾಗಿರ್ತೈತಿ, ಇಲ್ಲಾಂದ್ರೆ ಲೆಕ್ಕ ಹಾಕ್ಕೊಂತ ಕುಂದ್ರೋದು.
ಹ್ಞೂ.
ಎದೆ ತೆಗ್ದಿಡಿ. ಇದು ನೋಡಿರಿ, ನಿನ್ನೆ ವಿಡಿಯೋದೊಳಗೆ ನಾನು ಮಡ್ ಮಡ್ಕೆ ಕಾಳನ್ನ ಒಂದು ಬಟ್ಟೆ ಒಳಗೆ ಕಟ್ಟಿಟ್ಟಿದ್ದು ತೋರಿಸಿದ್ದೆ. ಅದು ಈಗ ಮೊಳಕೆ ಬಂದವು, ಅದನ್ನು ಬಿಚ್ಚಿ ತೋರ್ಸಾಕತ್ತೀನಿ ಫ್ರೆಂಡ್ಸ್. ಈಗ ಆಲ್ರೆಡಿ ಮೊಳಕೆ ಬಂದಿದ್ದಾವು. ಬೆಳಿಗ್ಗೆ ಕಟ್ಟಿಟ್ಟಿದ್ನಲ್ಲ, ರಾತ್ರಿ ಅನ್ನೋದ್ರೊಳಗೆ ಮೊಳಕೆ ಬಂದಿದ್ವು. ಅವನ್ನ ಈಗ ಬಟ್ಟೆಯಿಂದ ತೆಗೆದು ಒಂದು ಬಾಕ್ಸಿಗೆ ಹಾಕೊಳಕತ್ತೀನಿ, ಸ್ಟೀಲ್ ಬಾಕ್ಸಿಗೆ. ಆ ಬಾಕ್ಸನ್ನು ನಾನು ಫ್ರಿಜ್ನಾಗ ಇಟ್ಕೊಂಡು ನನಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು ಅಂಥೇಳಿ ಈ ಬಾಕ್ಸ್ನಾಗ ಹಾಕಿಟ್ಟಿನಿ. ನೋಡಿರಿ, ಈಗ ಪಲ್ಯ ಮಾಡಿದೆ, ಕಾಳು ಪಲ್ಯ, ಮಡ್ಕೆ ಕಾಳು ಪಲ್ಯ.
ಚಾಕಿಟ್ಟಿನಿ ಅಲ್ಲೇ, ಆಮೇಲೆ ಹಿಟ್ಟನ್ನು ನಾದಿಟ್ಟಿನಿ. ಚಪಾತಿ ಮತ್ತು ಮಡ್ಕೆ ಕಾಳು ಪಲ್ಯ ಮಾಡಕತ್ತೀನಿ. ಇವತ್ತು ಲೇಟಾಗಿ ಎದ್ದೆ. ನಮ್ಮ ಮನೆಯವ್ರು ಆಲ್ರೆಡಿ ಎದ್ದು ಅವ್ರ ಕೆಲಸ ಅವ್ರು ಮುಗಿಸಿದ್ರು. ನನಗೆ ಎಬ್ಸೋದೇ ಇಲ್ಲ, ತಾವು ಎದ್ದು ಗುಟ್ಲೆ ತಮ್ಮ ಕೆಲಸ ತಾವು ಮಾಡ್ಕೊಂಬಿಡ್ತಾರೆ. ಹಂಗಾಗಿ ಇವತ್ತು ನಂದು ಲೇಟ್ ಆಯಿತು ಎದ್ದೇಳೋದು, ರಾತ್ರಿ ಲೇಟಾಗಿ ಮಕ್ಕೊಂಡೆ. ಹಂಗಾಗಿ ನೋಡಿರಿ ಪಾತ್ರೆ ಎಲ್ಲ ತೊಳೆದು ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಮಾಡಕತ್ತಾರ. ಪೂಜೆಗೆಲ್ಲ ರೆಡಿ ಮಾಡ್ಕೊಳಕತ್ತಾರ. ಯಾಕೆ ಕತ್ಲು ಬರುತ್ತೆ ಈ ಕ್ಯಾಮ್ರಾದೊಳಗೆ ದೇವ್ರ ಮನೆ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ಬರ್ತಿತ್ತು ಮುಂಚೆ ಫೋಟೋದಾಗ. ಇನ್ನೂ ದೀಪ ಹಚ್ಚಿಲ್ಲ, ದೀಪ ಹಚ್ತಾರೆ ಈಗ. ಈಗ ಚಪಾತಿ ಮಾಡ್ಬೇಕು ನಾನು ಲಘು ಲಘು. ಇಲ್ಲಿ ಕರ್ಚಿಕಾಯಿ ನಮ್ಮ ತಂಗಿ ಹಾಕ್ಕೊಂಡು ಹೋಗು ಅಂತಂದ್ಲು, ಹಾಕ್ಕೊಂಬಂದೀನಿ. ನಿನ್ನೆನೂ ಒಂದು ತಿಂದಿಲ್ಲ, ಮೊನ್ನೆನೂ ತಿಂದಿಲ್ಲ, ಅದಕ್ಕೆ ಇವತ್ತು ತಿನ್ನಕ್ಕೆ ಕೊಡ್ತೀನಿ ನಮ್ಮ ಮನೆಯವ್ರಿಗೆ. ಇಲ್ಲದ ನೋಡ್ರಿ ಕರ್ಚಿಕಾಯಿ. ಇಲ್ಲಿಟ್ರೆ ಸಣ್ಣ ನೀರು ಬೇಕು, ಅದಕ್ಕೆ ಅಲ್ಲೇ ಇಟ್ಟಿದ್ದೆ. ಅಲ್ಲಿಟ್ರೆ ನೆನಪಾಗಲ್ಲ ತಿನ್ನಕ್ಕೆ. ಈಗಿದೆ ಒಂದು ಸ್ವಲ್ಪ ನೀರು ಹಾಕೀನಿ, ಯಾಕಂದ್ರೆ ಕುದಿಬೇಕು ಇವು ಕಾಳು. ಕಾಳು ಕುದ್ರನ ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗೆ ಒನ್ ಅವರ್ ಮಾಡ್ಬೋದು, ಬಟ್ ಅದು ಬುತ್ತಿಗೆ ನಡಿತೈತಿ ಪಲ್ಯದ ಇದು ಎಣ್ಣೆ ಒಳಗನ. ಎಲ್ಲರ ಹೊರಗೆ ಟೂರ್ಗೆ ಪಾರ್ಗೆ ಹೋದಾಗ ನಡಿತೈತಿ. ನಾನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕೀನಿ, ಚೆನ್ನಾಗಿ ಕುದಿಬೇಕು. ನಮ್ಮ ನವ್ಯಾಗಂತೂ ಈ ಥರ ಕಾಳು ತಿನ್ನಿಸಿದ್ರೆ ಜೀರ್ಣ ಆಗಲ್ಲ ಆಕಿಗೆ. ಯಾಕಂದ್ರೆ ನಮ್ಮಂಗೆ ಅಗದು ತಿನ್ನಲ್ಲ ಆಕಿ, ಏನು ತಿನ್ನಿಸಿದ್ರು ಒಂದು ಸ್ವಲ್ಪ ಅಗದು ಹಂಗೆ ನುಂಗಿ ಬಿಡ್ತಾಳೆ. ಅದಕ್ಕೆ ಆಕಿಗೆ ಮೆತ್ತಗೆ ಇರಬೇಕು ಕಾಳು. ನೋಡಿರಿ ಚಹಾ ಕುದಿಯಾಗತ್ತೈತಿ. ಈಗ ಚಪಾತಿ ಮಾಡ್ತೀನಿ. ಅವರು ದೀಪ ಹಚ್ಚೋದ್ರೊಳಗನ ಅವ್ರಿಗೆ ಚಪಾತಿ ಪಲ್ಯ ರೆಡಿ ಆಗಬೇಕು. ಒಲೆ ಜೋರ ಇಟ್ಟೀನಿ, ಲಘು ಲಘು ಮಾಡ್ತೀನಿ ಈಗ. ನೋಡಿರಿ ರೆಡಿ ಆಯಿತು ನಾಷ್ಟ. ಮಡ್ಕೆ ಕಾಳು ಪಲ್ಯ, ಚಪಾತಿ, ಕರ್ಚಿಕಾಯಿ. ಹ್ಞೂ ದೀಪ ಹಚ್ಚಾರ. ಕೆಳಗಿನ ದೀಪ ಇನ್ನೊಂದು ಚೂರು ಇದು ಮಾಡ್ಬೇಕಾಯ್ತು, ಕೆಳಗಿಂದ ದೀಪ.
ಹ್ಞೂ
ಫೋನ್ ಬೀಳ್ತಿತ್ತು ನೋಡಿ,
ಹ್ಞೂ
ಫೋನ್ ಬೀಳ್ತಿತ್ತು.
ಹ್ಞೂ
ಇದನ್ನ ಬಹಳ ಜನ ಇವತ್ತು ಮೀಡಿಯಾಗಳನ್ನು ನೋಡ್ತಾ ಇದ್ದೆ ಬೆಳಗ್ಗೆಯಿಂದ, ನ್ಯಾಷನಲ್ ಮೀಡಿಯಾನೂ ಹೌದು, ಎಲ್ಲ ಕಡೆ
ಪೂಜೆ ಅವರ ಮಾಡ್ಯಾರ, ಮುಂದಿನ ಶುಕ್ರವಾರ ನಾ ಮಾಡ್ತೀನಿ. ಈಗ ನಾನು ಪೂಜೆ ಮಾಡೋ ಹಂಗಿಲ್ಲ, ಹಂಗಾಗಿ ಹಂಗೆ ದೀಪ ಹಚ್ಚಾರ ಅವರು. ಮಡ್ಕೆ ಕಾಳು ಪಲ್ಯ ರೆಡಿ ಆಯಿತು. ಈಗ ಇನ್ನೊಂದು ಚಪಾತಿ ರೆಡಿ ಆಗೈತಿಲ್ಲ, ನಾಲ್ಕು ಚಪಾತಿ ಬಾಕ್ಸಿಗೆ ಎರಡು ತಿನ್ನಕ್ಕೆ ಅವ್ರು ಪೂರ್ತಕ ಮಾಡೀನಿ. ಈಗ ಮಕ್ಳಿನ್ನೂ ಮಕ್ಕೊಂಡಾರ. ನಿನ್ನೆ ಅಮ್ಮಿ ತೆಲುಗು ಎದ್ದಿದ್ಲು, ಇವತ್ತಿನ್ನೂ ಮಕ್ಕೊಂಡಾಳ್ರಿ. ಇಬ್ಬರು ಮಕ್ಕೊಂಡಾರ. ಮಕ್ಕೊಲಿ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಲಘುನ ಎದ್ದು ಹೋಗೋದೈತೆ ಐತೆ ಅಂಥೇಳಿ ಮಕ್ಕೊನಕ್ಕೆ ಬಿಟ್ಟೀನಿ. ಬೆಳಿಗ್ಗೆ ಎದ್ದು ಗಂಟ್ಲ ವಯಸ್ಸು ಸರಿಯಾಗಿ ಬರೋದೇ ಇಲ್ಲ ಅಂದು ಅವಿಸ್ ಚಪಾತಿ ಮಾಡ್ತೀನಿ. ಇಲ್ಲಿ ನೋಡ್ರಿ, ನಾಲ್ಕು ಚಪಾತಿ ರೆಡಿ ಆದವು ಅವ್ರಿಗೆ. ಇಲ್ಲಿ ಕಾಳು ಪಲ್ಯ ಭಾಳ ಕೊಟ್ಟನ ಕಟ್ಟಿನಿ, ಯಾಕಂದ್ರೆ ಜಾಸ್ತಿನ ಮಾಡಿದ್ದೆ. ಮತ್ತು ನಾಲ್ಕು ಚಪಾತಿ ಅವ್ರು ಅವ್ರ ಜೊತೆ ಕೆಲಸ ಮಾಡೋರ್ಗು ಶೇರ್ ಮಾಡ್ಕೊತಾರೆ, ಹಂಗಾಗಿ ಮತ್ತು ಪಲ್ಯ ಕಡಿಮೆ ಬೀಳಬಾರ್ದು ಅಂಥೇಳಿ ಜಾಸ್ತಿ ಮಾಡಿರ್ತೀನಿ. ಇಬ್ಬರಿಗೆ ಎರಡು ಚಪಾತಿ ಅವ್ರು ತಂದಿರ್ತಾರಲ್ಲ ಅವ್ರದ್ದು ಇವರು ಶೇರ್ ಮಾಡ್ಕೊತಾರೆ. ತೋರಿ ಪಲ್ಯ ಕವರ್ ಹಾಕೋ. ಚಾ ಕುಡಿದ್ರೆ ನಂಗೆ ಚಾ ಬಿಸಿಗಿಟ್ಟವನಿ, ಒಂಚೂರು ಬಿಸಿ ಇತ್ತು ಅದನ್ನು ಕುಡ್ದು ಹೊಂಟಾರ ಅವ್ರು. ನಂಗೆ ಸ್ವಲ್ಪ ಬಿಸಿ ಇರ್ಬೇಕು ಚಾ, ಊರು ಬೆಚ್ಚಾಗಿತ್ತಂದ್ರೆ ಕುಡಿಯಂಗಾಗಲ್ಲ, ಕುಡ್ದಂಗನೂ ಆಗಲ್ಲ ಅದು. ಅದಕ್ಕೆ ಬಿಸಿಗಿಟ್ಟಿದ್ದೆ, ಹಂಚು ಆ ಕಡೆ ಇಟ್ಟು. ಈಗ ನಾನು ಒಂದು ಸ್ವಲ್ಪ ಚಾ ಕುಡಿದು ಆಮೇಲೆ ಮಿಕ್ಕಿದ ಚಪಾತಿ ಮಾಡ್ತೀನಿ ನಮಗೆ. ಅವ್ರಿನ್ನೂ ಮಕ್ಕೊಂಡಾರ. ಇಷ್ಟ ನೋಡ್ರಿ ಹಾಕೊಳೋದು. ಪಾಸ್ಬುಕ್ ತೊಗೊಂಡ್ರೆ ಪೋಸ್ಟ್ ಆಫೀಸ್ ಹತ್ತನೇ ತಾರೀಕಿನೊಳಗೆ ಕಟ್ಟಬೇಕಾಗಿತ್ತು. ನಾನು ಅಲ್ಲಿ ಹೋದೆ, ಕಟ್ಟೋಕ್ಕಾಗಲಿಲ್ಲ.
ಹೋಗೋಣ.
ಹ್ಞೂ.